ತುಂಬ ಜನರು ಸಲಹೆಗಳನ್ನು ಸ್ವೀಕರಿಸುತ್ತಾರೆ, ಆದರೆ ವಿವೇಕಿಗಳು ಮಾತ್ರ ಅದರಿಂದ ಪ್ರಯೋಜನ ಪಡೆದುಕೊಳ್ಳುತ್ತಾರೆ. Sandhi Prakarana. ಸಂಧಿ ಎಂದರೆ ಒಂದಕ್ಕೊಂದು ಸೇರುವುದು ಎಂದರ್ಥ. ಎರಡು ಅಕ್ಷರಗಳು ಸ್ಥಳ, ಕಾಲ ವಿಳಂಬವಾಗದಂತೆ ಪರಸ್ಪರ ಅರ್ಥಕ್ಕನುಸಾರವಾಗಿ ಸೇರುವುದಕ್ಕೆ ಸಂಧಿ ಎನ್ನಲಾಗುತ್ತದೆ. ಎರಡು ಪದಗಳು ಅಥವಾ ಪ್ರಕೃತಿ ಮತ್ತು ಪ್ರತ್ಯಯಗಳು ಎಡೆಬಿಡದೆ ಸೇರುವುದನ್ನು ಸಂಧಿ ಎಂದು ಕರೆಯಲಾಗುತ್ತದೆ. ಅಕ್ಷರಗಳು ಸೇರುವಾಗ ಆಗುವ ಬದಲಾವಣೆಗೆ ಸಂಧಿ ಕಾರ್ಯ ಎನ್ನುವರು. ಪ್ರಕೃತಿಗೆ ಪ್ರತ್ಯಯ ಸೇರುವಾಗಲೂ ಪದಕ್ಕೆ ಪದ ಸೇರಿದಾಗಲೂ ಮೊದಲನೆಯ ಪದದ ಕೊನೆಯ ಅಕ್ಷರವು ಎರಡನೆಯ ಪದದ ಮೊದಲಕ್ಷರವು ಎಡೆಬಿಡದೆ ಪರಸ್ಪರ ಸೇರಿ ಸಂಧಿಯಾಗುತ್ತದೆ. ಉದಾಹರಣೆಗೆ ನಿಮ್ಮ ಪ್ಲಸ್ ಊರು ನಿಮ್ಮೂರು, ಪದ ಪ್ಲಸ್ ಪದ, ಸೀತೆ ಪ್ಲಸ್ ಅಲ್ಲಿ ಸೀತೆಯಲ್ಲಿ, ಪದ ಪ್ಲಸ್ ಪ್ರತ್ಯಯ, ಗುರು ಪ್ಲಸ್ ಅನ್ನು ಗುರುವನ್ನು, ಪದ ಪ್ಲಸ್ ಪ್ರತ್ಯಯ, ಮನೆ ಪ್ಲಸ್ ಇಂದ ಮನೆಯಿಂದ, ಪದ ಪ್ಲಸ್ ಪ್ರತ್ಯಯ, ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಪದ ಪ್ಲಸ್ ಪ್ರತ್ಯಯ, ಬಂಡೆ ಪ್ಲಸ್ ಕಲ್ಲು ಬಂಡೆಗಲ್ಲು, ಪದ ಪ್ಲಸ್ ಪದ, ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಪದ ಪ್ಲಸ್ ಪದ. ಸಂಧಿ ಕಾರ್ಯ ನಡೆಯುವಾಗ ಮೊದಲು ಬರುವ ಪದವನ್ನು ಪೂರ್ವ ಪದವೆಂದು, ಎರಡನೆಯದಾಗಿ ಬರುವ ಪದ ಅಥವಾ ಪ್ರತ್ಯಯವನ್ನು ಉತ್ತರ ಪದವೆಂದು, ಎರಡನ್ನೂ ಕೂಡಿಸಿದಾಗ ಬರುವ ಪದವನ್ನು ಸಂಧಿ ಪದವೆಂದು ಕರೆಯಲಾಗುತ್ತದೆ. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿಪದ. ಊರು ಪ್ಲಸ್ ಇಂದ ಊರಿಂದ, ನೆನಪು ಪ್ಲಸ್ ಇಲ್ಲ ನೆನಪಿಲ್ಲ, ಬೇರೆ ಪ್ಲಸ್ ಒಂದು ಬೇರೊಂದು, ನಾವು ಪ್ಲಸ್ ಎಲ್ಲ ನಾವೆಲ್ಲ. ಎರಡು ವರ್ಣಗಳು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಸೇರುವುದೇ ಸಂಧಿ ಎನಿಸುವುದು. ಸ್ವರದ ಮುಂದೆ ಸ್ವರ ಬಂದು ಹೀಗೆ ಸಂಧಿಯಾದರೆ ಸ್ವರಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ವ್ಯಂಜನ ಸಂಧಿ ಎನ್ನುತ್ತೇವೆ. ಹೀಗೆ ಸಂಧಿಯಾಗುವಾಗ ಹಲಕೆಲವು ವ್ಯತ್ಯಾಸಗಳು ಆ ಸಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುವುವು. ಅವನ್ನೇ ಸಂಧಿ ಕಾರ್ಯಗಳು ಎನ್ನುತ್ತೇವೆ.